ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manusnest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇದು ವರ್ಷದ ಕೊನೆಯ ದಿನ, ಅಂದರೆ ನ್ಯೂ ಇಯರ್ ಹಿಂದಿನ ದಿನವೇ ರಾತ್ರಿ ರಂಗೋಲಿನ ಹಾಕ್ತಾಯಿದ್ದೀನಿ. ನಮ್ಮದಲ್ಲದೆ ಇರುವಂತಹ ಸಂಸ್ಕೃತಿ, ಕ್ಯಾಲೆಂಡರ್ನ ಪ್ರಕಾರ ನ್ಯೂ ಇಯರ್. ಆ ನ್ಯೂ ಇಯರ್ಗೆ ಎಲ್ಲರಿಗೂ ಕೂಡ ಶುಭಾಶಯನ ತಿಳಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನ್ಯೂ ಇಯರಲ್ಲೆಲ್ಲ ಹೇಗೆಲ್ಲ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ, ಸ್ಪೆಷಲ್ಲಾಗಿ ಅಂತ ಏನು ಸೆಲೆಬ್ರೇಟ್ ಮಾಡೋದಿಲ್ಲ. ಈ ರೀತಿ ರಾತ್ರಿನೇ, ಅಂದರೆ ಸ್ವಲ್ಪ ಕತ್ತಲೆಲ್ಲ ಆದಮೇಲೆ ಈ ರೀತಿ ರಂಗೋಲಿನ ಹಾಕ್ತೀವಿ ನ್ಯೂ ಇಯರ್ನ welcome ಮಾಡೋದಕ್ಕೋಸ್ಕರ. ಇದು ಚಿಕ್ಕ ವಯಸ್ಸಿಂದನೂ ನನಗೆ ಅಭ್ಯಾಸ ಆಗಿ ಬಂದಿರೋವಂಥದ್ದು. ಎಷ್ಟೋ ಸಲ ಅನ್ಕೋತೀನಿ, ನ್ಯೂ ಇಯರ್ ನಮ್ಮ ಸಂಸ್ಕೃತಿ ಏನಲ್ವಲ್ಲ, ಏನು ಸೆಲೆಬ್ರೇಟ್ ಮಾಡೋದು ಅಂತ. ಆದರೂ ಒಂದು ಸಲ ಹಾಕ್ಬಿಡೋಣ, ರಂಗೋಲಿ ತಾನೇ ಹಾಕೋದು, ರಂಗೋಲಿ ಹಾಕೋದು ಕೂಡ ನಮ್ಮ ಸಂಸ್ಕೃತಿನೇ ಅಲ್ವಾ ಅನ್ನೋ ಥರ ನಾನು ಈ ರೀತಿ ರಂಗೋಲಿನ ಹಾಕ್ತೀನಿ. ನ್ಯೂ ಇಯರಲ್ಲಿ ಹಬ್ಬಗಳಲ್ಲಿ ಮಾತ್ರ ನಾನು ಈ ಥರ ಕಲರ್ ರಂಗೋಲಿನ ಹಾಕೋದು. ಸೊ ಈಗೂ ಕೂಡ ನ್ಯೂ ಇಯರ್ ಬೆಳಗ್ಗೆ ಇದೆ ಅಂತ ಹೇಳಿ ರಾತ್ರಿನೇ ರಂಗೋಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಹಾಕ್ತೀನಿ ಅಂದರೆ ಅದೆಲ್ಲ ಆಗೋದಿಲ್ಲ. ಈಗೆಲ್ಲ ತುಂಬ ಚಳಿ ಇರೋದ್ರಿಂದ ಒಂದು 2 ಅವರ್ ಅಂತೂ ಹಿಡಿದು ನನಗಂತೂ ಈ ರಂಗೋಲಿ ಹಾಕೋದಕ್ಕೆ ಸುಮಾರು 1.5 ಗಂಟೆ ಟೈಮ್ ಅಷ್ಟು ಟೈಮ್ ಹಿಡ್ದಿದೆ. ಬೆಳಗ್ಗೆ ಎದ್ದು ಹಾಕ್ತೀನಿ ಅಂದರೆ ಇದೆಲ್ಲ ಸಾಧ್ಯನೇ ಇಲ್ಲ. ನ್ಯೂ ಇಯರ್ಗೆ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ? ರಾತ್ರಿ ಎಲ್ಲ ಪಾರ್ಟಿ ಅದು ಇದು ಅಂತೆಲ್ಲ ಸೆಲೆಬ್ರೇಟ್ ಮಾಡ್ಕೊತೀರಾ? ಬಟ್ ನಮ್ಮ ಮನೇಲಿ ಆ ಥರದ್ದೇನಿಲ್ಲ, ಪಾರ್ಟಿ ಗೀಟಿ ಆ ಥರದ್ದು ಏನೂ ಇರೋಲ್ಲ. ಸಿಂಪಲಾಗಿ ನಾನ್ ವೆಜ್ ಮಾಡಿರ್ತೀವಿ. ನಾನ್ ವೆಜ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲಗ್ತೀವಿ. ಬೆಳಗ್ಗೆ ಎದ್ದೇಳ್ತೀವಿ, ಪೂಜೆ ಮಾಡ್ತೀವಿ, ಏನಾದ್ರು ಒಂದು ಸ್ವೀಟ್ ಮಾಡಿರ್ತೀನಿ. ಇಷ್ಟೇ ನಮ್ಮ ನ್ಯೂ ಇಯರ್ ಅಂತಲೇ ಹೇಳ್ಬೋದು. ಸ್ಪೆಷಲಾಗಿ ಅಂತ ಏನು ಸೆಲೆಬ್ರೇಟ್ ಮಾಡೋದಿಲ್ಲ. ಆದಷ್ಟು ನ್ಯೂ ಇಯರು ಅಥವಾ ಯಾವ್ದಾದ್ರು ವಿಶೇಷವಾದ ದಿನಗಳಲ್ಲಿ ಫ್ರೆಂಡ್ಸು ಪಾರ್ಟಿ ಅಂತ ಹೊರಗಡೆ ಇರೋ ಬದಲು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ? ಇದರಿಂದ ತುಂಬ ಜನ ಹೊರಗಡೆ ಹೋಗೋದು, ಡ್ರಿಂಕ್ಸ್ ಮಾಡೋದು, ಅದು ಒಂದು ದಿನದ ಮೋಜು ಮಸ್ತಿಗೆ ಒಂದು ಮಾನ ಮರ್ಯಾದೆ ಎಲ್ಲ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಸೊ ಆದಷ್ಟು ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋಣ. ಯಾವುದೇ ಹಬ್ಬ ಆಗಿರ್ಬೋದು, ನ್ಯೂ ಇಯರ್ ಆಗಿರ್ಬೋದು, ಯಾವುದನ್ನೇ ಆಗಲಿ ಮನೇಲಿ ಸೆಲೆಬ್ರೇಟ್ ಮಾಡೋದ್ರಿಂದ ಒಳ್ಳೆಯದು ಅಂತ ಅನಿಸುತ್ತೆ. ಇದಂತೂ ನಮ್ಮ ಸಂಸ್ಕೃತಿ ಅಲ್ಲ. ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ನ್ಯೂ ಇಯರ್ ಬರೋದೇ ಯುಗಾದಿ ಹಬ್ಬಕ್ಕೆ. ಈ ನ್ಯೂ ಇಯರ್ ಹೇಗಿದೆ ಅಂತಂದರೆ, ಈ ಕ್ಯಾಲೆಂಡರ್ ಪ್ರಕಾರ ಬರುವಂತಹ ಈ ನ್ಯೂ ಇಯರ್ ಟೈಮಲ್ಲಿ ಎಲೆಗಳೆಲ್ಲ ಉದುರಿ ಬರಡಾಗಿರುತ್ತೆ ಭೂಮಿಯೆಲ್ಲ. ಈ ಟೈಮಲ್ಲಿ ನ್ಯೂ ಇಯರ್ ಅಂತ ಸೆಲೆಬ್ರೇಟ್ ಮಾಡೋದು ಅಷ್ಟು ಚೆನ್ನಾಗಿರೋದಿಲ್ಲ. ಒಂದು ಹಬ್ಬ ಥರ ಸೆಲೆಬ್ರೇಟ್ ಮಾಡೋದು ಚೆನ್ನಾಗಿರಲ್ಲ. ಪಾರ್ಟಿ, ಮೋಜು ಮಸ್ತಿ ಇದೆಲ್ಲ ಬೇಕಾಗೂ ಇಲ್ಲ. ಆದಷ್ಟು ಮನೆಯಲ್ಲಿ ನಮ್ಮ ಸಂಸ್ಕೃತಿ ಹೇಗಿದೆ, ಪೂಜೆ ಪುನಸ್ಕಾರ ಈ ಥರದ ಮುಖಾಂತರ ಅಥವಾ ದೇವಸ್ಥಾನಕ್ಕೆ ಹೋಗೋದು, ಈ ಥರದ್ದೆಲ್ಲ ಮಾಡಿದ್ರೆ ಓಕೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ. ಈ ಥರ ನಾವು ಪ್ರತಿ ಸಲ ಯಾವ್ದಾರು ಹಬ್ಬಗಳಲ್ಲಿ, ಯಾವ್ದಾದ್ರು ಪೂಜೆಗಳಲ್ಲಿ ಹೇಗೆ ಮಾಡ್ತೀವೋ ಆ ಥರ ಮಾಡಿದ್ರೆ it's okay, ಇದರಿಂದ ಏನು ಪ್ರಾಬ್ಲಮ್ಮು ಆಗಲ್ಲ. ಬಟ್ ಹೊರಗಡೆ ಹೋಗೋದು, ಜನಗಳು ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಗಲಾಟೆ ಮಾಡೋದು, ದೊಂಬಿ ಮಾಡೋದು. ಎಷ್ಟೋ ಜನ ಅಪ್ಪ ಅಮ್ಮಂದಿರಿಗೆ ಇದರದೇ ಒಂದು ಭಯ ಇರುತ್ತೆ, ಮಕ್ಕಳು ಆಚೆ ಹೋಗಿದ್ದಾರೆ, ಮನೆಗೆ ಇನ್ನೂ ಬಂದಿಲ್ಲ, ಏನೆಲ್ಲ ಪ್ರಾಬ್ಲಮ್ ಮಾಡ್ಕೊತಾರೆ ಅಂತೇಳಿ. ಅದೆಷ್ಟು ಜನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ತಾರೋ ಈ ನ್ಯೂ ಇಯರ್ ಟೈಮಲ್ಲಿ. ಅಲ್ಲಿ ಪಾರ್ಟಿ ಮಾಡೋರ್ಗಿಂತ ಜಾಸ್ತಿ ಪೊಲೀಸ್ನವರೇ ಜಾಸ್ತಿ ಇರ್ತಾರೆ ಅನಿಸುತ್ತೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದಕ್ಕೋಸ್ಕರ. ಸೊ ಹಾಗಾಗಿ ಎಲ್ರಿಗೂ ತೊಂದರೆ ಕೊಟ್ಕೊಂಡು ಸೆಲೆಬ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಆದಷ್ಟು ಮನೇಲಿ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ, ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ, ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿಕೊಂಡು ಮಕ್ಕಳು ಇದ್ದರೆ ಎಲ್ರಿಗೂ ಕೂಡ ಒಂಥರ ಒಳ್ಳೇದಲ್ವ. ಸೊ ಇದನ್ನು ಹೇಳ್ಬೇಕು ಅನ್ನಿಸ್ತು, ಸೊ ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ನಮ್ಮ ನ್ಯೂ ಇಯರ್ ಬರೋದು ಯುಗಾದಿ ಹಬ್ಬಕ್ಕೆ. ಯುಗಾದಿ ದಿನದಂದು ನಾವು ಎಲ್ಲರೂ ಕೂಡ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ, ಆವಾಗಲೂ ಕೂಡ ಈ ಥರ ಕಲರ್ ರಂಗೋಲಿ ಎಲ್ಲ ಹಾಕಿ ಒಬ್ಬಟ್ಟು ಮಾಡಿ ಸ್ವೀಟ್ ಅಂತ ಹೇಳಿ ತುಂಬ ಚೆನ್ನಾಗಿ ಹಬ್ಬದ ಅಡುಗೆ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದೇ ಒಂಥರ ಚೆಂದ, ಮರ ಎಲ್ಲ ಚಿಗುರುತ್ತಾ ಇರುತ್ತೆ ಆವಾಗ, ವಾತಾವರಣನೂ ಕೂಡ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಅಂಥ ಟೈಮಲ್ಲಿ ನಾವು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡುವಂಥದ್ದು ಅದು ಎಷ್ಟು ಚೆನ್ನಾಗಿದೆ ಅಲ್ವಾ. ಪ್ರಕೃತಿ ನೋಡೋದಕ್ಕೂ ಕೂಡ ತುಂಬ ಸೊಗಸಾಗಿ ಕಾಣಿಸ್ತಾ ಇರುತ್ತೆ, ಎಲ್ಲ ಚಿಗುರು ಬಂದಿರುತ್ತೆ ಪ್ರಕೃತಿಲಿ, ಒಂಥರ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇವಾಗ ಹೊರಗಡೆ ಹೋಗಿ ನೋಡಿ, ಯಾವ ಮರದಲ್ಲೂ ಎಲೆನೇ ಇರೋದಿಲ್ಲ, ಎಲ್ಲ ಉದುರಿ ತುಂಬ ಬಿಸಿಲಿರುತ್ತೆ, ಚಳಿ, ವಾತಾವರಣನೇ ಚೆನ್ನಾಗಿರೋದಿಲ್ಲ ಇವಾಗ. ಇಂಥ ಟೈಮಲ್ಲಿ ಕ್ಯಾಲೆಂಡರ್ ಪ್ರಕಾರ ಬರುವಂತಹ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡುವಂಥದ್ದು. ನೋಡಿ, ಈ ರೀತಿ ನಾನು ರಂಗೋಲಿನ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಪ್ರತಿ ಸಲನೂ ಒಂದೊಂಥರ ರಂಗೋಲಿನ ಹಾಕ್ತಾ ಇರ್ತೀನಿ ನಾನು. ಈ ಸಲ 2025 ರಂಗೋಲಿ ಈ ಥರ ಇತ್ತು. ಒಂಥರ ನನಗಿದೊಂದು ಕ್ರೇಜ್ ಅಂತಲೇ ಹೇಳ್ಬೋದು. ನನಗೇನೋ ಒಂದು ಸ್ಪೆಷಲ್ ಡೇಸ್ ಇದೆ ಅಂತಂದಾಗ ಒಂದು ರಂಗೋಲಿ ಹಾಕೋದು ಈ ಥರದ್ದೆಲ್ಲ ನಂಗೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ನ್ಯೂ ಇಯರ್ಗೆ ನಾನು ಈ ರೀತಿ ರಂಗೋಲಿನ ಹಾಕ್ಕೊತೀನಿ. ಈ ಥರ ಇದೆ, ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತಲೂ ಕೂಡ ಒಂದು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಆಗಿದ ನಂತರ ರಾತ್ರಿ ನಾನ್ ವೆಜ್ ಮಾಡಿದ್ವಿ, ಊಟ ಮಾಡಿದ್ವಿ, ಮಲಗಿದ್ವಿ. ಬೆಳಗ್ಗೆ ತಿಂಡಿಗೆ ಅಂತೇಳಿ ಟೊಮೆಟೊ ಬಾತ್ ಮಾಡಿದೆ, ಜೊತೆಗೆ ಒಂದು ಸ್ವೀಟ್ ಮಾಡೇ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಇವಾಗ ಇಲ್ಲಿ ಬೆಲ್ಲನ ನೀರಲ್ಲಿ ನೀರು ಹಾಕಿ ಕರಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಮಾಡ್ತಾ ಇರುವಂಥದ್ದು ಹೆಸರು ಬೇಳೆ ಪಾಯಸ. ಸೊ ಇದಕ್ಕೋಸ್ಕರ ನಾನು ಒಂದು 3-4 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿನ ಚೆನ್ನಾಗಿ ಹುರ್ಕೊಂಡು ಕೆಂಪಗಾಗುವಷ್ಟು ಹುರಿದು ಅದನ್ನು ನೀರಲ್ಲಿ ನೆನೆಸಿ ಇಟ್ಟಿದ್ದೆ. ಸೊ ಅದು ನೆಂದಿದೆ. ಇವಾಗ ಅದನ್ನು ನೀರೆಲ್ಲ ಚೆಲ್ಲಿ ಇವಾಗ ಅಕ್ಕಿನ ಒಂದು ಜಾರಲ್ಲಿ ಹಾಕೋತಾ ಇದ್ದೀನಿ. ಹಾಗೆ ಒಂದು 4-5 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಂತರ ಹಾಗೆ ಒಂದು 2 ಏಲಕ್ಕಿನೂ ಕೂಡ ನಾನಿಲ್ಲಿ ಸೇರಿಸಿದ್ದೀನಿ. ಇದಿಷ್ಟನ್ನು ಕೂಡ ಹಾಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಗಸಗಸೆ, ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊಂಡು ಇದನ್ನು ನೀರು ಸೇರಿಸಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದು ರುಬ್ಬಿದ್ದಾಗಿದೆ. ಇದಿಷ್ಟು ನಾವು ರುಬ್ಕೊಳ್ಳೋ ಅಷ್ಟರಲ್ಲಿ ಇಲ್ಲೆಲ್ಲ ಬೆಲ್ಲ ನೀಟಾಗೆಲ್ಲ ಕರಗಿ ಕುದಿ ಬರ್ತಿದೆ ಈ ನೀರು. ಇವಾಗ ಇದಕ್ಕೆ ನಾವು ರುಬ್ಬಿರುವಂತಹ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಕೊಬೇಕಾಗತ್ತೆ. ಇದು ಸ್ವಲ್ಪ ಕುದಿ ಬಂದಾಗಲೇ ಸೇರಿಸ್ಕೊಂಡ್ರೆ ಸರಿ, ಯಾಕಂದರೆ ನಾವಿಲ್ಲಿ ಅಕ್ಕಿ ಹಾಕಿರೋದ್ರಿಂದ ಇದು ಗಂಟು ಕಟ್ಟುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ರುಬ್ಬಿರೋಂಥ ಮಿಶ್ರಣ ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಜಾರೆಲ್ಲ ತೊಳೆದು ನೀರು ಹಾಕಿ ಕನ್ಸಿಸ್ಟೆನ್ಸಿ ಚೆಕ್ ಮಾಡಿಕೊಂಡು ನೀರು ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ಕುದಿಯೋವರೆಗೂ ಕೂಡ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾನೆ ಇರಬೇಕಾಗತ್ತೆ. ಇಲ್ಲಾಂದರೆ ಇದು ಗಂಟಾಗುವಂಥ ಚಾನ್ಸಸ್ ಇರುತ್ತೆ ಮತ್ತು ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಅಕ್ಕಿ ನಾವು ಹಾಕಿರೋದ್ರಿಂದ ಇಲ್ಲಿ ತಳ ಹಿಡಿಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಇವಾಗ ಇಂಡಕ್ಷನಿಂದ ಗ್ಯಾಸ್ ಸ್ಟವ್ ಮೇಲೆ ಶಿಫ್ಟ್ ಮಾಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಇದು ಗಟ್ಟಿ ಆಗ್ತಾ ಬರ್ತಿದೆ. ಇದು ಕುದಿ ಬರ್ತಿದ್ದಂಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಅಕ್ಕಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ ಚೆನ್ನಾಗಿ. ನೀವು ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಹುರ್ಗಡ್ಲೆನೂ ಕೂಡ ಸೇರಿಸ್ಕೊಬೋದು. ನಾನು ಇಲ್ಲಿ ಹುರ್ಗಡ್ಲೆನ ಸೇರಿಸ್ಕೊಳ್ಳಿಲ್ಲ. ಈ ಥರ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಕುದಿ ಬಂದಿದ ನಂತರ ಬೇಯಿಸ್ಕೊಂಡಿರುವಂತಹ ಹೆಸರು ಬೇಳೆನ ನಾವು ಈ ಟೈಮಲ್ಲಿ ನಾವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದು ಕೂಡ ಅಷ್ಟೇ ಚೆನ್ನಾಗಿ ಇದೊಂದು 2-3 ಕುದಿ ಕುದಿ ಬರೋವರೆಗೂ ಕೂಡ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಮತ್ತು ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನು ಕೂಡ ನೀವು ಇದಕ್ಕೆ ಸೇರಿಸ್ಕೊಬೋದು. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಬೆಟರು. ಸ್ವಲ್ಪ ಆರಿದ ಮೇಲೆ ಅದು ಸ್ವಲ್ಪ ತಣ್ಣಗೆ ಆಗ್ತಿದ್ದಂಗೆ ಗಟ್ಟಿ ಆಗಿಬಿಡುತ್ತೆ. ಹಾಗೆಯೇ ಇದು ಶಾವಿಗೆ ಪ್ಯೂರ್ಲಿ ಆಪ್ಷನಲ್. ಇದು ಶಾವಿಗೆ ಅವಾಗವಾಗ ಒಂದೊಂದು ಬಾಯಿಗೆ ಅಲ್ಲಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿದಿರುವಂತಹ ಶಾವಿಗೆನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಅದು ಶಾವಿಗೆ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಬೇಕು. ಆ ಥರ ಬೆಂದುಬಿಟ್ರೆ ಪಾಯಸ ರೆಡಿ ಆಗುತ್ತೆ. ನಂತರ ನೋಡಿ, ಕುದಿ ಬಂದಿದ ನಂತರ ಇವಾಗ ನಾನು ತುಪ್ಪದಲ್ಲಿ ಹುರಿದಿರುವಂತಹ ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಸ್ವೀಟ್ಗಾಗಿರ್ಬೋದು, ಯಾವುದೇ ಪಾಯಸ ಅಥವಾ ಯಾವುದೇ ಹಲ್ವಾ ಆಗಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ತುಪ್ಪ ಎಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ನಾನಂತೂ ಜಾಸ್ತಿನೇ ಹಾಕ್ತೀನಿ ಯಾವಾಗಲೂ. ತುಪ್ಪ ಆಗಿರ್ಬೋದು, ದ್ರಾಕ್ಷಿ, ಗೋಡಂಬಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಪಾಯಸ ರೆಡಿ ಆಯಿತು. ಇವತ್ತು ಪೂಜೆನೇ ನನ್ನ ಮಗನೇ ಮಾಡ್ದ ಇವತ್ತು ಪೂಜೆನ. ಈ ರೀತಿ ಎಲ್ಲ ನೀಟಾಗಿ ಅಲಂಕಾರ ಮಾಡಿ ನನ್ನ ಮಗ ಪೂಜೆನ ಮಾಡಿದ್ದಾನೆ. ತುಂಬ ಖುಷಿ ಆಯಿತು ಅವ್ನು ಪೂಜೆ ಮಾಡಿದ ರೀತಿ ನೋಡಿ. ಅವನಿಗೂ ಕೂಡ ಇಷ್ಟ ಪೂಜೆ ಎಲ್ಲ ಮಾಡೋದು ಅಂತಂದರೆ ತುಂಬ ಇಷ್ಟಪಡ್ತಾನೆ. ಸೊ ಇವತ್ತು ಪೂಜೆ ಅವನದೇ ಆಗಿತ್ತು. ಇದಿಷ್ಟು ಕೂಡ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಈ ರೀತಿ ನಾವು ಮಾಡಿರುವಂಥದ್ದು. ನಿಮಗೇನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ನಮ್ಮ ಮನೆಯ ಪೂಜೆ, ಪಾಯಸ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೇನೆ. ಇವತ್ತು ನಾನು ಹೋಗಿ ಬರಲಾ? ಬಾಯ್.